Hi hello friends, welcome to Navami channel. ನಾನಿವತ್ತು ನಿಮಗೆ ಕರ್ಜೂರ್ಕಾಯಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ನಾನು ಒಂದು ಕಪ್ ಕಡಲೆ ಬೀಜ ತೊಗೊಂಡಿದ್ದೀನಿ. ಇದನ್ನು ಬಾಣಲಿಯಲ್ಲಿ ಹಾಕಿ ಕೆಂಪಾಗಿ ಗಮ್ ಅಂತ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಮತ್ತು ಅದೇ ಒಂದು ಕಪ್ ಅಳತೆಯಲ್ಲಿ ಕಡಲೆಪಪ್ಪು ಕಡಲೆಪಪ್ಪನ್ನು ತೊಗೊಂಡು ಅದು ಸುಮ್ಮನೆ ಜಸ್ಟ್ ಬಿಸಿ ಮಾಡ್ಕೊತಾಯಿದ್ದೀನಿ. ತುಂಬ ಕೆಂಪಾಗಬಾರ್ದು, ಸುಮ್ಮನೆ ಬಿಸಿ ಮಾಡಿಕೊಂಡು ಅದನ್ನು ಉರಿಸ್ಕೊತಾ ಇದ್ದೀನಿ. ಇದು ಬಿಸಿ ಮಾಡ್ಕೊಂಡಾದಮೇಲೆ ಕಡಲೆ ಬೀಜ ಬಿಸಿ ಮಾಡ್ಕೊಂಡಿರೋದನ್ನು ಹುಟ್ಟೆಲ್ಲ ಸಿಪ್ಪೆ ತೆಗಿಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಕೈಯಲ್ಲಿ ಸಿಪ್ಪೆ ತೆಗೆದು ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರು ಮಾಡ್ಕೋಬೇಕು. ಅದು ನುಣ್ಣಗೆ ಪೌಡ್ರ್ ಆದಮೇಲೆ ಕಡಲೆಪಪ್ಪನ್ನು ಕೂಡ ನಾವು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಪೌಡ್ರು ಮಾಡ್ಕೋಬೇಕು. ಅವೆರಡನ್ನು ಮಿಕ್ಸ್ ಮಾಡಿಕೊಂಡು ನಾವು ಅದಕ್ಕೆ ಮತ್ತೆ ಇನ್ನೊಂದು ಪದಾರ್ಥ ಬೇಕಾಗಿರೋ ಪದಾರ್ಥ ಕೊಬ್ಬರಿ, ಒಣ ಕೊಬ್ಬರಿ. ಇದನ್ನು ತುರಿದಿಟ್ಕೊಂಡಿದ್ದೀನಿ. ತುರಿದಿಟ್ಕೊಂಡು ಒಣ ಕೊಬ್ಬರಿ ಅದರಲ್ಲಿ ಹಾಕ್ತಿದ್ದೀನಿ. ಮತ್ತು ಬೆಲ್ಲ, ಅದಕ್ಕೆ ಬೇಕಾಗಿರುವಂಥದ್ದು ಸ್ವೀಟಿಗೆ ಬೇಕಾ ಎಷ್ಟು ರುಚಿಗೆ ತಕ್ಕಷ್ಟು ಬೆಲ್ಲ ನೋಡ್ಕೊಂಡು ಹಾಕ್ಕೊಂಡು ಅದನ್ನು ಅದನ್ನು ಸಹ ಗ್ರೈಂಡ್ ಮಾಡಿಕೊಂಡು ಪೌಡ್ರಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಕನಕ ಮಾಡ್ಕೊಳ್ಳೋದು. ಕನಕ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕಪ್ ಚಿರೋಟಿ ರವೆ ತೊಗೊಂಡಿದ್ದೀನಿ, ಮತ್ತು ಒಂದು ಕಪ್ ಮೈದಾ ತೊಗೊಂಡಿದ್ದೀನಿ. ಒಂದು ಕಪ್ ಅನ್ನೋದಕ್ಕಿಂತ ಎರಡು ಕಪ್ ಮೈದಾ ತೊಗೊಂಡ್ರೆ ಬೆಟ್ರು. ಒಂದು ಕಪ್ ಚಿರೋಟಿ ರವೆ, ಎರಡು ಕಪ್ ಮೈದಾ ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊತಿದ್ದೀನಿ ಫ್ರೆಂಡ್ಸ್. ಅದನ್ನು ನಾದಬೇಕು. ಹೇಗೆ ಅಂತಂದರೆ ಚಪಾತಿ ನಾದ್ತೀವಲ್ಲ ಆ ಥರ ಸ್ವಲ್ಪ ಗಟ್ಟಿಯಾಗಿಯೇ ನಾದ್ಕೊಳ್ಳಿ. ಚೆನ್ನಾಗಿ ನಾದಿದಾದ್ಮೇಲೆ ಒಂದು ಸ್ವಲ್ಪ ನೆನೆಯೋದಕ್ಕೆ ಬಿಡಿ. ನೋಡಿ, ಇವಾಗ ಇದು ಚೆನ್ನಾಗಿ ನೆಂದಿದೆ. ಇದನ್ನು ನಾನು ಚಪಾತಿ ಒಸಿ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಂಡು ಈ ಥರ ಒಂದು ಸ್ಕ್ವೇರ್ ಬಾಕ್ಸ್ದು ಮುಚ್ಚಳ ತೊಗೊಂಡು ಈ ಥರ ರೌಂಡ್ ಶೇಪ್ಗೆ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದು ಇದರ ಕಟ್ ಮಾಡ್ಕೊಂಡಿರೋದ್ರೊಳಗಡೆ ಹೂರ್ಣ ಸೇರಿಸ್ಕೊಂಡು ಕಣಕ್ ಹೂರ್ಣ ಸೇರಿಸ್ಕೊಂಡು ಅದನ್ನು ಫೋಲ್ಡ್ ಮಾಡ್ಕೊತೀನಿ. ಫೋಲ್ಡ್ ಮಾಡಿ ಹೇಗೆ ಫೋಲ್ಡ್ ಮಾಡ್ತೀನಿ ನೋಡಿ. ಒಂದು ಇದು ಏನು ಅಂತಂದರೆ ಬಿಟ್ಕೊಳ್ಳಲ್ಲ. ನಾವು ನೀರನ್ನ ಫುಲ್ಲು ಸುತ್ತು ಸವರ್ಕೊಂಡು ಇದನ್ನು ಫೋಲ್ಡ್ ಮಾಡಿದ್ರೆ ಇದು ಬಿಟ್ಕೊಳ್ಳಲ್ಲ. ಮತ್ತು ಎಣ್ಣೆಗೆ ಹಾಕ್ಬೇಕಾದ್ರೆ ಒಡ್ಕೊಳ್ಳಲ್ಲ, ನೀಟಾಗಿ ಫೋಲ್ಡ್ ಆಗಿರುತ್ತೆ. ತುಂಬ ತುಂಬಾ ಹಾಕ್ಬೇಡ್ರಿ ಒಳಗಡೆ, ಅದು ಪೌಡರು ತುಂಬ ಹಾಕಿದ್ರೂ ಈಚೆ ಬಂದುಬಿಡುತ್ತೆ. ನೋಡಿಕೊಂಡು ಒಂದು ಎರಡು ಸ್ಪೂನು, ಒಂದು ಸ್ಪೂನ್, ಒಂದೂವರೆ ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಇದನ್ನೆಲ್ಲ ಒಂದು ಸೈಡ್ ಇಟ್ಕೊಂಡು ಇದನ್ನು ರೆಡಿ ಮಾಡಿಕೊಂಡು ಇಟ್ಕೊಳ್ಳಿ. ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ಇದು. ಗರಿ ಗರಿಯಾಗಿ ರುಚಿಯಾಗಿರುತ್ತೆ. ನಿಮಗೆ ಇದೇ ಥರ ಡ್ರೈ ಫ್ರೂಟ್ಸ್ ಹಾಕಿ ಮತ್ತು ಸ ಹಾಕಿ ಹೇಗೆ ಮಾಡೋದು ನಿಮಗೆ ಕರ್ಜೂರ್ಕಾಯಿ ಅಂತ ನೆಕ್ಸ್ಟ್ ಒಂದು ಎಪಿಸೋ ನೆಕ್ಸ್ಟ್ ಒಂದು ಕಂಟೆಂಟಲ್ಲಿ ನಿಮಗೋಸ್ಕರ ಮಾಡಿಕೊಟ್ಟು ತೋರಿಸ್ತೀನಿ. ಇದನ್ನು ಈಗ ಎಣ್ಣೆ ಕಾದಿದೆ, ಎಣ್ಣೆಯಲ್ಲಿ ಕರಿದು ನೋಡಿ ತುಂಬ ಗರಿ ಗರಿಯಾಗಿ ಬಂದಿದೆ. ನೋಡೋದಕ್ಕೂ ಎಷ್ಟು ಚೆನ್ನಾಗಿದೆ, ತಿನ್ನೋದಕ್ಕೂ ತುಂಬ ರುಚಿಕರವಾಗಿದೆ. ಪ್ಲೀಸ್ ಟ್ರೈ ಮಾಡಿ friends. Thank you for watching. ಇದೇ ಥರ ರುಚಿಕರ ಅಡುಗೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.